ಪ್ರಿಯ ವೀಕ್ಷಕರೇ, ನಮಸ್ಕಾರ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಸಂಪೂರ್ಣ ಆಶೀರ್ವಾದ ದೊರಕಲಿ ಅಂತ ಮನಸಾರೆ ಪ್ರಾರ್ಥಿಸ್ತೀನಿ. ಕೃಷ್ಣಂ ವಂದೇ ಜಗದ್ಗುರುಂ. ವೈಯಕ್ತಿಕವಾಗಿ ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಆರಾಧ್ಯ ದೈವಗಳು ಎರಡು ವೀಕ್ಷಕರೇ. ಒಂದು ಶ್ರೀರಾಮ, ಯಾಕೆಂದರೆ ರಾಮ ತಾರಕ ಮಂತ್ರ ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ನನ್ನ ಮೇಲೆ ಅಪಾರ ಪ್ರಭಾವ ಬೀರಿದೆ. ದಶಕಗಳಿಂದ ಇದು ನನ್ನ ನಾಮಸ್ಮರಣೆ ಆಗಿದೆ. ನಾನು ಕಾಲೇಜಲ್ಲಿದ್ದಾಗ ಕಾಲೇಜಲ್ಲಿ 1 ಲಕ್ಷ ರಾಮನಾಮ ಬರೆದಿಟ್ಟಿದ್ದೆ. ಅದು ಇವತ್ತು ನಮ್ಮನೆ ದೇವರ ಮನೆಯಲ್ಲಿ ಆ ಪುಸ್ತಕಗಳು ಇದೆ. ಇನ್ನೊಂದು ಕಡೆ ನನ್ನ ಗುರು ಹಾಗೂ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮ. ಚಿಕ್ಕ ವಯಸ್ಸಿನಿಂದ ಭಗವದ್ಗೀತೆಯ ಆದರ್ಶಗಳು ನನ್ನನ್ನು ಮೂಕನಾಗಿ ಮಾಡಿದೆ. ಈ ವಿಚಿತ್ರ ಆಧುನಿಕ ಕಾಲಕ್ಕೂ ಕೂಡ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಕೊಟ್ಟಿರೋ ಬೋಧನೆಗಳು ನಿತ್ಯ ಜೀವನಕ್ಕೆ ಬಹಳ ಚೆನ್ನಾಗಿ ಅನ್ವಯಿಸುತ್ತೆ. ಅದರ ಮಾರ್ಗದರ್ಶನದಿಂದ ಮನಸ್ಸು ಹಾಗೂ ದೇಹ ನಿಯಂತ್ರಣ ಮಾಡೋಕ್ಕೆ ಬಹಳ ಸುಲಭ ಆಗುತ್ತೆ. ಹೇಳೋಕ್ಕೆ ಅಥವಾ ವರ್ಣಿಸೋಕ್ಕೆ ಆಗೋದಿಲ್ಲ ವೀಕ್ಷಕರೇ. ಅಂಥ ಮಹಾನ್ ಗ್ರಂಥ ಶ್ರೀಮದ್ ಭಗವದ್ಗೀತೆ. ಅದು ಪಾರಾಯಣ ಮಾಡಿದಾಗೆಲ್ಲ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ನನ್ನ ಎದುರಿಗೆ ನಿಂತಿರ್ತಾನೇನೋ ಅಂತ ನನಗನ್ಸತ್ತೆ. ಇಂಥ ಅವತಾರ ಪುರುಷನ ಹುಟ್ಟುಹಬ್ಬ ನಾವು ಆಚರಿಸಲೇಬೇಕು. ಜನ್ಮಾಷ್ಟಮಿ ದಿನ ಆ ದಿನದ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಕೆಲವು ಸರಳ ಪರಿಹಾರಗಳನ್ನು ಅಳವಡಿಸ್ಕೊಂಡ್ರೆ ಇಷ್ಟಾರ್ಥ ಸಿದ್ಧಿ, ಆರೋಗ್ಯ, ಸುಖ, ಸಂಪೂರ್ಣ ಮನಃಶಾಂತಿ, ಸಂತೋಷ ಹಾಗೂ ಆಧ್ಯಾತ್ಮದ ದಾರಿಯಲ್ಲಿ ಮುನ್ನಡೆ ಖಂಡಿತ. ನಮ್ಮ ಜನ್ಮ ಸಾರ್ಥಕ ಆಗುತ್ತೆ. ನೋಡಿ ವೀಕ್ಷಕರೇ, ಜನ್ಮಾಷ್ಟಮಿಯ ದಿನ ಆಗಸ್ಟ್ 26ನೇ ತಾರೀಕು ಸೋಮವಾರ ಬೀಳುತ್ತೆ. ಆ ದಿನ ಸೂರ್ಯೋದಯಕ್ಕೆ ಕುಂಡ್ಲಿ ಹಾಕಿದಾಗ ಅಷ್ಟಮಿ ಅಂತೂ ಖಂಡಿತವಾಗಿರುತ್ತೆ, ಆದರೆ ನಕ್ಷತ್ರ ಕೃತಿಕಾ ನಕ್ಷತ್ರ ಇರುತ್ತೆ. ಶ್ರೀಕೃಷ್ಣ ಜನಿಸಿರೋದು ಅಷ್ಟಮಿ ದಿನ ಹೌದು, ಆದರೆ ರೋಹಿಣಿ ನಕ್ಷತ್ರದಲ್ಲಿ. 26ನೇ ತಾರೀಕು ಆಗಸ್ಟ್ ತಿಂಗಳು ರೋಹಿಣಿ ನಕ್ಷತ್ರ ಶುರು ಆಗೋದು ಸರಿಯಾಗಿ ಮಧ್ಯಾಹ್ನ 1 ಗಂಟೆ 23 ನಿಮಿಷ ಹಾಗೂ 17 ಸೆಕೆಂಡ್ಗೆ. ಅಲ್ಲಿಗೆ ನಾವು ಜನ್ಮಾಷ್ಟಮಿ ಆಚರಿಸಬೇಕಾಗಿರೋದು ಆಗಸ್ಟ್ 26ನೇ ತಾರೀಕು ಸೋಮವಾರ ಮಧ್ಯಾಹ್ನ 1 ಗಂಟೆ 23 ನಿಮಿಷದ ನಂತರ. ಗ್ರಂಥಗಳ ಪ್ರಕಾರ ಈ ದಿನದ ಪರಿಹಾರಗಳನ್ನು ನಾವು ಸೂರ್ಯ ಅಸ್ತಮದ ಸಮಯಕ್ಕೆ ಏನಾದರೂ ಮಾಡಿಕೊಂಡ್ರೆ ಬಹಳ ಶ್ರೇಷ್ಠ. ಯಾಕಂದರೆ ಅಸ್ತಮ ಅಂತ ಹೇಳಿದಾಗ ನಮ್ಮಲ್ಲಿ ಅಸ್ತಮಾನೇ ಸ್ವಯಂ ವಿಷ್ಣು ಅಂತ ಹೇಳ್ತಾರೆ. ಅಂದರೆ ಶ್ರೀಕೃಷ್ಣ ವಿಷ್ಣುವಿನ ಅವತಾರ ಆಗಿರೋದ್ರಿಂದ ಸಂಜೆ ಹೊತ್ತೇನಾದರೂ ಶ್ರೀಕೃಷ್ಣನಿಗೆ ಸಂಬಂಧಪಟ್ಟಿದ್ದು, ಮಹಾವಿಷ್ಣುವಿಗೆ ಸಂಬಂಧಪಟ್ಟಿದ್ದು, ಶ್ರೀರಾಮನ ಸಂಬಂಧ ಮಾಡಿದ್ರೆ ಅದರದ್ದು ಫಲಗಳು ದುಪ್ಪಟ್ಟು ಅಂತ ಹೇಳ್ತಾರೆ. ಕೆಟ್ಟ ಕರ್ಮಗಳು ಕಳೆಯುತ್ತೆ, ಸುಟ್ಟು ಭಸ್ಮವಾಗುತ್ತೆ. ಆಗ ಜೀವನ ಸುಖಮಯವಾಗಿ ಇರುತ್ತೆ. ನೋಡಿ ವೀಕ್ಷಕರೇ, ಶ್ರೀಕೃಷ್ಣನ ಜನನ ಆಗಿದ್ದು ಮಧ್ಯರಾತ್ರಿ 12 ಗಂಟೆ ಅಂತ ಕೆಲವು ಗ್ರಂಥಗಳಲ್ಲಿ ಹೇಳುತ್ತೆ. ಆ ಸಮಯಕ್ಕೆ ನಾವು ಕುಂಡ್ಲಿ ಹಾಕೊಂಡಾಗ ವೃಷಭ ಲಗ್ನ ಹಾಗೂ ವೃಷಭ ರಾಶಿ ಇರುತ್ತೆ. ಅಂದರೆ ಲಗ್ನದಲ್ಲಿ ಚಂದ್ರ ಉಚ್ಚ ಸ್ಥಾನದಲ್ಲಿ. ಈಗ ಈ ದಿನ ಏನು ಪರಿಹಾರ ಮಾಡಿದರೆ ಶ್ರೀಕೃಷ್ಣನ ಆಶೀರ್ವಾದದಿಂದ 8 ತಿಂಗಳಲ್ಲಿ ಏನು ಫಲಗಳು ಲಭಿಸಬಹುದು ಅಂತ ತಿಳ್ಕೊಳ್ಳೋದಕ್ಕೆ ಮುಂಚಿತವಾಗಿ ಅವನ ಜಾತಕದ ಬಗ್ಗೆ ಒಂದು ಸಣ್ಣ ವಿಶ್ಲೇಷಣೆ ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ ವೀಕ್ಷಕರೇ. ಪರಮಾತ್ಮನ ಜಾತಕ ನೋಡೋಷ್ಟು ದೊಡ್ಡ ಮನುಷ್ಯ ಖಂಡಿತವಾಗಿ ನಾನಲ್ಲ. ಆದರೆ ಒಂದು ಸಣ್ಣ ರೀತಿಯಲ್ಲಿ ಪರಮಾತ್ಮನ ಆಶೀರ್ವಾದದಿಂದ ನನ್ನ ಅಳಿಲು ವಿಶ್ಲೇಷಣೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದನ್ನು ದಯವಿಟ್ಟು ತಾವು ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ. ಮತ್ತು ಇದಾದ ಕೂಡಲೇ ಪರಿಹಾರಕ್ಕೆ ನಾವು ಬರೋಣ. ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದ್ದು ವೃಷಭ ಲಗ್ನದಲ್ಲಿ, ಲಗ್ನದಲ್ಲಿ ಉಚ್ಚ ಚಂದ್ರ, ದ್ವಿತೀಯದಲ್ಲಿ ಮಿಥುನದಲ್ಲಿ ಕುಜ, ತೃತೀಯದಲ್ಲಿ ಕಟಕದಲ್ಲಿ ಉಚ್ಚ ಸ್ಥಾನದಲ್ಲಿ ಗುರು, ಗುರುವಿನ ಜೊತೆ ಬುಧ, ಚತುರ್ಥದಲ್ಲಿ ರವಿ ಹಾಗೂ ರಾಹು, ಪಂಚಮದಲ್ಲಿ ಬುಧನ ಮನೆಯಲ್ಲಿ ನೀಚ ಶುಕ್ರ, ಅಂದರೆ ಲಗ್ನಾಧಿಪತಿ ಶುಕ್ರ ನೀಚ ರಾಶಿಯಲ್ಲಿದ್ದಾನೆ. ಷಷ್ಠದಲ್ಲಿ ಉಚ್ಚ ಶನಿ 6ನೇ ಮನೆಯಲ್ಲಿ, ಹಾಗೆ 10ನೇ ಮನೆ ಕರ್ಮಸ್ಥಾನದಲ್ಲಿ ಕೇತು ಇರ್ತಾನೆ. ವೃಷಭ ಲಗ್ನದಲ್ಲಿ ಚಂದ್ರ ಇರೋದ್ರಿಂದ ಅತಿ ಸುಂದರಾಂಗ. ದ್ವಿತೀಯದಲ್ಲಿ ಕುಜ ಇರೋದು, ಅವನು ಉಸಿರಾಡಿದರೆ ಗ್ರಂಥಗಳ ಪ್ರಕಾರ ಅದರಲ್ಲಿ ಭಯಂಕರ ಶಕ್ತಿ ಇತ್ತು. ಅದಕ್ಕೆ ತಾನೇ ಅಂತ ಭಾರವಾಗಿರುವಂಥ ಪಾಂಚಜನ್ಯ ಶಂಖವನ್ನು ಅವನು ಊದಿದರೆ ಶತ್ರುಗಳಿಗೆ ನಡಕ ಶುರು ಆಗೋದು, ಆಮೇಲೆ ಇನ್ನೊಂದು ಸಮುದ್ರಗಳು ಉಬ್ಬೋದು ಅಂತ ಕೆಲವು ಗ್ರಂಥಗಳು ಹೇಳ್ತಾ ಇತ್ತು. ಅಂದರೆ ಅವನ ಲಂಗ್ ಕೆಪಾಸಿಟಿ ಎಷ್ಟು ಅಂತ ಊಹಿಸಿಕೊಳ್ಳೋಕ್ಕೆ ಆಗೋದಿಲ್ಲ ವೀಕ್ಷಕರೇ. ಆದರೆ ಇದು ಕುಜ ದೋಷ ಕೂಡ ಆಗುತ್ತೆ. ಹೀಗಾಗಿ ಸ್ವಲ್ಪ ಅವರಿಗೆ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಎಡವಟ್ಟುಗಳು ಕಾಣ್ತಾ ಇತ್ತು. ತೃತೀಯದಲ್ಲಿ ಅಂದರೆ ಪರಾಕ್ರಮ ಸ್ಥಾನದಲ್ಲಿ ಉಚ್ಚ ಗುರು ಹಾಗೂ ಪಂಚಮಾಧಿಪತಿ ಬುಧ. ಅದಕ್ಕೆ ಅವನ ಎದೆಯಲ್ಲಿ, ಯಾಕಂದರೆ ಆ ಜಾಗ ಬಂದ್ಬಿಟ್ಟು ಆ ಎದೆಯನ್ನು ತೋರಿಸುತ್ತೆ, ಕೌಸ್ತಭಮಣಿ ಹಾಗೂ ಅತಿ ಧೈರ್ಯ ಕೂಡ ಇತ್ತು. ಬುಧನಿಗೆ ವಾಕ್ಚಾತುರ್ಯ. ಚತುರ್ಥದಲ್ಲಿ ರವಿ ಹಾಗೂ ರಾಹು ಎರಡೂ ಪಾಪಗ್ರಹಗಳು. ಹೀಗಾಗಿ ತಾಯಿಯಿಂದ ಹುಟ್ಟಿದಾಗ ಸ್ವಲ್ಪ ದೂರ ಆದ. ಆಮೇಲೆ ಅವನಿಗೆ ಈ ಸೂರ್ಯನ ಏನು ಹೇಳ್ತೀವಿ ಅಂದರೆ ಚಕ್ಷು ಸೂರ್ಯ ಜಾಯತ ಅಂತ ಹೇಳ್ತೀವಿ. ಸೂರ್ಯ ಮತ್ತು ರಾಹು ಜೊತೆಯಲ್ಲಿರೋದ್ರಿಂದ ಅವನಿಗೆ ಸ್ವಲ್ಪ ಸ್ಕ್ವಿಂಟೈಸ್ ಇತ್ತಂತೆ ಸ್ವಲ್ಪ ಮಟ್ಟಿಗೆ. ಅಂದರೆ ಅದರಿಂದ ಅವನ ಮುಖ ಲಕ್ಷಣ ಇನ್ನಷ್ಟು ಮುದ್ದಾಗಿತ್ತಂತೆ, ಚಕ್ಷು ಸೂರ್ಯ ಅಜಾಯತ ಅಂತ ಹೇಳ್ತಾರೆ. ಲಗ್ನಾಧಿಪತಿ ಶುಕ್ರ ಪೂರ್ವ ಪುಣ್ಯಸ್ಥಾನದಲ್ಲಿ ನೀಚ ರಾಶಿಯಲ್ಲಿ, ಆದರೆ ಅದರ ಅಧಿಪತಿ ಬುಧ ಅಲ್ಲಿಂದ ಲಾಭಸ್ಥಾನ 11ನೇ ಮನೆಯಲ್ಲಿದ್ದು ಬುಧನ ಅಧಿಪತಿ ಚಂದ್ರ ಬುಧನಿಂದ ಲಾಭಸ್ಥಾನದಲ್ಲಿರೋದ್ರಿಂದ ಶುಕ್ರನಿಗೆ ನೀಚಭಂಗ ರಾಜಯೋಗ ಅಂತ ಉಂಟಾಗುತ್ತೆ. ಯಾವ ರಾಜರಿಗಿಂತ ಶ್ರೀಕೃಷ್ಣ ಬಹಳ ಉತ್ತಮವಾಗಿ ಇರೋ ಸ್ಥಳದಲ್ಲಿದ್ದ. ಷಷ್ಠದಲ್ಲಿ ಕರ್ಮಸ್ಥಾನಾಧಿಪತಿ ಶನಿ ಉಚ್ಚ ಸ್ಥಾನದಲ್ಲಿ, ಅಂದರೆ ಅವನು ಮಾಡೋ ಕೆಲಸಗಳು ಧರ್ಮರಕ್ಷಿತವಾಗಿತ್ತು. ಧರ್ಮಕಾರಕ ಗುರು ಮೇಲೆ ಕರ್ಮಕಾರಕ ಶನಿಯ ದಶಮ ದೃಷ್ಟಿ ಇರೋದ್ರಿಂದ ಅವನು ನಿಜವಾದ ನ್ಯಾಯಾಧೀಶ. ವೀಕ್ಷಕರೇ, ನಾನು ಆಗಾಗ ಕೆಲವು ಪ್ರೋಗ್ರಾಮ್ಸಲ್ಲಿ ಹೇಳ್ತಾ ಇರ್ತೀನಿ, ಗುರುಗೂ ಶನಿಗೂ ಒಳ್ಳೆಯ ಸಂಬಂಧ ಇದ್ದರೆ ಅವರು ಬಹಳ ಒಳ್ಳೆಯ ನ್ಯಾಯಾಧೀಶರಾಗ್ಬೋದು ಅಥವಾ ಬಹಳ ಒಳ್ಳೆಯ ಸ್ಥಾನದಲ್ಲಿರುವಂಥ ಚಾರ್ಟರ್ಡ್ ಅಕೌಂಟ್ಸ್ಗಳನ್ನ ಅಥವಾ ಅಕೌಂಟೆಂಟ್ಸ್ಗಳನ್ನ ಆಗ್ಬೋದು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಅವನ ಲೆಕ್ಕಾಚಾರ ಪರ್ಫೆಕ್ಟಾಗಿತ್ತು. ಕರ್ಮಸ್ಥಾನದಲ್ಲಿ ಕೇತು ಇರೋದ್ರಿಂದ ಆಧ್ಯಾತ್ಮಿಕವಾಗಿ ಅವನನ್ನು ಮೀರ್ಸೋಕ್ಕೆ ಮತ್ತೊಂದು ಜೀವ ಇರಲಿಲ್ಲ. ಇನ್ನು ಕೆಲವು ಅದ್ಭುತವಾಗಿರೋ ಜ್ಯೋತಿಷ್ ಶಾಸ್ತ್ರದ ಗ್ರಂಥಗಳಲ್ಲಿ ಶ್ರೀಕೃಷ್ಣನ ಜಾತಕ ವಿಶ್ಲೇಷಣೆ ಎಷ್ಟು ಅದ್ಭುತವಾಗಿ ಮಾಡ್ತಾರೆ ಅಂತ ಹೇಳ್ತೀನಿ ನೋಡಿ. ಈ ಗ್ರಂಥಗಳ ಪ್ರಕಾರ ಜಾತಕದ ವಿಶ್ಲೇಷಣೆ ಹೀಗೆ ಕೊಡ್ತಾರೆ ನೋಡಿ. ಕೃಷ್ಣಗೆ ಸಂಬಂಧಪಟ್ಟಂತೆ ಸುರೂಪಂ ಪೂರ್ಣ ಭಾಗ್ಯದಃ ಮೃದು ಸ್ವಭಾವಂ ಸದಾ ಹಸನ್ಮುಖಿ, ಅಂದರೆ ಯಾವಾಗಲೂ ನಗ್ತಾ ಇರ್ತಾನಂತೆ. ರೂಪವಾನ್, ಸರಿ, ಅವನಷ್ಟು ಸ್ಫುರದ್ರೂಪಿ ಪ್ರಪಂಚದಲ್ಲಿ ಯಾರು ಹಿಂದೆ ಇರಲಿಲ್ಲ, ಮುಂದಕ್ಕೆ ಬರೋದಿಲ್ಲ ಅಂತ ಗೊತ್ತಿರೋ ವಿಷಯನೇ. ಧನವಾನ್ ಅಂದರೆ ಲಕ್ಷ್ಮಿ ಅವನ ಕಾಲಲ್ಲೇ ಇರ್ತಾ ಇದ್ಲು. ಶಕ್ತಿಮಾನ್ ಅಂದರೆ ಅವನು ಎಲ್ಲ ಥರ ಶಕ್ತಿಗಳು ಅವನಲ್ಲಿ ಅಡಗಿತ್ತು. ಭೋಗ ಗುಣ ವರೇಣ್ಯೆ ದೇವದೇವ ಆದಿದೇವ ಅಂದರೆ ಎಲ್ಲರಿಗೂ ಅವನು ಮಹಾದೇವ ಇದ್ದಂಗೆ. ಅವನು ಮಹಾಸುಖಿ. ಸುಖಿ ಅಂದರೆ ಅವನು ಕೂಲಾಗಿರೋನು, ಸ್ಟ್ರೆಸ್ ಮಾಡ್ಕೊಳ್ತಾ ಇರಲಿಲ್ಲ. ಧನ ಕನಕ ವಸ್ತು ವಾಹನ ವೈಭೋಗ ಅದೆಲ್ಲ ಗೊತ್ತಿರೋದೆ. ಮತ್ತು ಸುಖರಾಜ ಭೋಜನ ಅಂದರೆ ಅವನು ಊಟ ಚೆನ್ನಾಗಿ ಮಾಡ್ತಾ ಇದ್ದಂತೆ. ಆ ಸ್ಥಾನದಲ್ಲಿದ್ದಾಗ ಮಾಡಬೇಕಲ್ಲ ವೀಕ್ಷಕರೇ, ಯಾಕಂದ್ರೆ ಅವನ ಆರೋಗ್ಯನೂ ಹಾಗೆ ಇತ್ತು ಬಿಡಿ. ಆಮೇಲೆ ವಾಗ್ದೇವಿ ಸಂಪೂರ್ಣ ಕೃಪಾಕಟಾಕ್ಷಂ ಅಂದರೆ ಸರಸ್ವತಿ ಕೃಪಾಕಟಾಕ್ಷ ಸಂಪೂರ್ಣ ಅವನಿಗಿತ್ತು ಅಂದರೆ ಇನ್ನು ಅವನು ಪರಮಾತ್ಮ ಆಗಿರುತ್ತೆ, ಖಂಡಿತವಾಗಿ ಇರಲೇಬೇಕಲ್ಲ. ಆಮೇಲೆ ಅತಿ ವೈಭವಂ ಅಂದರೆ ಒಂಥರ ಗ್ಲೋರಿ, ಅವನು ಡ್ರೆಸ್ ಮಾಡ್ಕೊಂಡ್ಬಿಟ್ರೆ ಅಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದ್ದ. ಶಸ್ತ್ರಶಾಸ್ತ್ರ ಪ್ರವೀಣಂ ಅಂದರೆ ಶಸ್ತ್ರಚಿಕಿತ್ಸೆಗಳು, ಶಾಸ್ತ್ರದ ಬಗ್ಗೆ ಎಲ್ಲ ಪ್ರವೀಣತೆ. ಸಂಪೂರ್ಣ ಆಯುಷ್ಮಾನ್, ಕರೆಕ್ಟಾಗಿ 126 ವರ್ಷಗಳು ಬದುಕಿದ್ನಂತೆ ಶ್ರೀಕೃಷ್ಣ, ಅಂದರೆ ಸಂಪೂರ್ಣ ಆಯುಸ್ಸು ಅಂತ. ನೋಡಿ ವೀಕ್ಷಕರೇ, ಒಮ್ಮೆ ಕಣ್ಣು ಮುಚ್ಚಿಕೊಂಡು ಯೋಚನೆ ಮಾಡಿ ನೋಡಿ, ನಿಮ್ಮ ಎದುರುಗಡೆ ಈ ರೀತಿಯ ಶ್ರೀಕೃಷ್ಣ ನಿಜವಾಗಲೂ ಬಂದು ನಿಂತ್ಕೊಂಡ್ರೆ ನೀವೆಂಥ ಭಾಗ್ಯವಂತರು ಅಂತ ಯೋಚನೆ ಮಾಡಿಕೊಳ್ಳಿ.
ಹೇಗಿರ್ಬೋದು ಅವಾಗ ನಿಮಗೆ ಫೀಲಿಂಗ್ಸು? ಈ ಕಾಲಕ್ಕೂ ಶ್ರೀಕೃಷ್ಣನ ದರ್ಶನ ಸಾಧ್ಯ ಅಂತ ಕೆಲವು ಗ್ರಂಥಗಳು ಹೇಳುತ್ತೆ. ಅದಕ್ಕೆ ಬಹಳ ಶ್ರಮ ಪಡಬೇಕು, ಭಕ್ತಿ ಇರಬೇಕು, ಮತ್ತು ನ್ಯಾಯವಾಗಿ ನಾವು ವರ್ತಿಸ್ಕೋಬೇಕು. ಆದರೆ ಶ್ರೀಕೃಷ್ಣನ ಭಕ್ತರ ಪ್ರಕಾರ, ಅಂದರೆ ಅವನ ದರ್ಶನ ಆಗಿರುವಂಥ ಭಕ್ತರ ಪ್ರಕಾರ ಇದು ಸಾಧ್ಯ. ವರ್ಷಾನುಗಟ್ಟಲೆ ಭಕ್ತಿಯಿಂದ ಶ್ರಮಿಸಬೇಕು. ಇಲ್ಲಿ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವು ಕಡೆ ಕೃಷ್ಣನ ಬಗ್ಗೆ ಬಹಳ ಹಗುರವಾಗಿ, ಕೆಟ್ಟದಾಗಿ, ಅಸಹ್ಯವಾಗಿ ಮಾತಾಡೋರು ಕೆಲವರು ಇರ್ತಾರೆ. 16,000 ಹೆಂಡತಿ ಇರುವಂಥ ನಕ್ಕೊಳ್ತಾರೆ. ಇದು ಭಾಳ ಮೂರ್ಖತನದ ಪರಮಾವಧಿ ಅಂತ ಹೇಳಬೇಕಾಗುತ್ತೆ ವೀಕ್ಷಕರೇ. ಒಮ್ಮೆ ಯೋಚನೆ ಮಾಡಿ ನೋಡಿ, 16,000 ಹೆಂಡತಿಯರನ್ನ ಕಾಮನ್ ಸೆನ್ಸ್ ಪ್ರಕಾರ ಇಟ್ಕೊಳ್ಳೋಕೆ ಸಾಧ್ಯನಾ ಅಂತ ಯೋಚನೆ ಮಾಡಿ. ಅವನಲ್ಲಿ 16,000 ಕಿರಣಗಳಿತ್ತಂತೆ, ರೇಸ್ ಅಂತ ಹೇಳ್ತೀವಲ್ಲ ಅದು ಸೂರ್ಯ ರಶ್ಮಿಗಳಿಗಿಂತ 1000 ಪಟ್ಟು ಪ್ರಜ್ವಲಿಸ್ತಾ ಇತ್ತಂತೆ. ಹಾಗಾಗಿ ಅವನಲ್ಲಿ 16 ಅತಿ ಶ್ರೇಷ್ಠವಾದ ಗುಣಗಳಿತ್ತಂತೆ. ಅದರ ಬಗ್ಗೆ ನಾನು ಭಾಳ ದೀರ್ಘವಾಗಿರುವಂಥ ವಿಶ್ಲೇಷಣೆ ಕೊಡ್ತೀನಿ ಮುಂದಕ್ಕೆ. ನಿಜ ಹೇಳಬೇಕು ಅಂದರೆ ಶ್ರೀಕೃಷ್ಣ ಅತಿ ಶ್ರೇಷ್ಠ ಬ್ರಹ್ಮಚಾರಿಯಂತೆ. ಹಾಗೇನೆ ಇನ್ನೊಂದು ತಪ್ಪೇನು ಮಾತಾಡ್ತಾರೆ ಅಂದರೆ ರಾಧೆ ಬಗ್ಗೆ. ರಾಧೆ ಕೃಷ್ಣನ ಪ್ರೇಮೇನೂ ಅಲ್ಲ, ಕೃಷ್ಣನ ಪತ್ನಿಯೂ ಅಲ್ಲ. ಭಾಳ ತಪ್ಪು ಕಲ್ಪನೆ ಮಾಡ್ತಾರೆ. ರಾಧೆ ಶ್ರೀಕೃಷ್ಣನ ಪರಮ ಭಕ್ತೆ. ಕೆಲವು ಸಿನಿಮಾಗಳಲ್ಲಿ ಶ್ರೀಕೃಷ್ಣನ ಬಗ್ಗೆ ಭಾಳ ಕೆಲವು ಹಗುರವಾಗಿ ತೋರಿಸ್ತಾರೆ, ತಪ್ಪಾಗಿ ತೋರಿಸ್ತಾರೆ. ಒಂಥರ ಹುಚ್ಚುಚ್ಚಾಗಿ ಓಡೋದು, ಅಸಹ್ಯವಾಗಿ ನಡ್ಕೊಳ್ಳೋದು, ಇದೆಲ್ಲ ಭಾಳ ತಪ್ಪಾಗತ್ತೆ. ಈ ರೀತಿ ನನ್ನ ಮನವಿ ಎಲ್ಲರಿಗೂ ಏನಂದರೆ, ದಯವಿಟ್ಟು ನಮ್ಮ ಆರಾಧ್ಯ ದೈವ ಶ್ರೀಕೃಷ್ಣನ ಬಗ್ಗೆ ಅಷ್ಟು ಚೀಪಾಗಿ ತೋರಿಸ್ಕೊಳ್ಳೋಕೆ ಹೋಗಬೇಡಿ ಅಂತ. ಇದು ಮಹಾಪಾಪನೂ ಆಗುತ್ತೆ ವೀಕ್ಷಕರೇ. ಇನ್ನು ಜನ್ಮಾಷ್ಟಮಿ ದಿನ ಏನು ಮಾಡಬೇಕು ಅಂತ ನಾನು ತಿಳಿಸ್ತೀನಿ. ಬೆಳಗ್ಗೆ ಸ್ನಾನಾದಿ ಕರ್ಮಗಳು ಮಾಡಿಕೊಂಡು, ಆದರೆ ಅನುಕೂಲ ಇದ್ದವ್ರಿಗೆ, ಬಾಯಿ ತಿರುಗೋವ್ರಿಗೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ್ರೆ ಅದು ಬಹಳ ಒಳ್ಳೆಯದು, ಉತ್ತರಾಭಿಮುಖ. ಇದು ಮಾಡೋದಕ್ಕಾಗದೇ ಇರೋರು ಬೆಳಗ್ಗೆ ಸ್ನಾನದ ನಂತರ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು 1008 ಬಾರಿ ಜೋರಾಗಿ ಉತ್ತರಾಭಿಮುಖ ಜಪಿಸಿ ಹೆಚ್ಚು ಕಮ್ಮಿ 45 ನಿಮಿಷದಲ್ಲಿ ಅದು ಮುಗಿಸ್ಕೋಬೋದು ಅನಿಸುತ್ತೆ. ಕರೆಕ್ಟಾಗಿ ಸ್ಪಷ್ಟವಾಗಿ ಮಾಡಿಕೊಳ್ಳಿ. ಅಂದರೆ ಭಾಳ ಸ್ವಲ್ಪ ಮಟ್ಟಕ್ಕೆ ವೈಖರಿ ರೂಪದಲ್ಲಿ ಮಾಡಿದ್ರೆ ಬಹಳ ಒಳ್ಳೆಯದು. ಇನ್ನು ಸಂಜೆ ಸೂರ್ಯಾಸ್ತಮದ ಹೊತ್ತಿಗೆ ಮೈಕೈ ಶುದ್ಧಿ ಮಾಡಿಕೊಂಡು ಈಗ ನಾನು ಹೇಳೋ ಪದಾರ್ಥಗಳನ್ನು ಶ್ರೀಕೃಷ್ಣನ ದೇಗುಲದಲ್ಲಿ ಅರ್ಪಿಸಿ. ಶ್ರೀಕೃಷ್ಣನ ದೇಗುಲ ಇಲ್ಲದಿದ್ದರೆ ಮಹಾವಿಷ್ಣುವಿನ ಯಾವುದೇ ರೂಪದ ದೇವಸ್ಥಾನದಲ್ಲಿ, ಅಂದರೆ ಶ್ರೀರಾಮ, ರಂಗನಾಥ, ನರಸಿಂಹಸ್ವಾಮಿ, ವೆಂಕಟೇಶ್ವರ, ವರಾಹಸ್ವಾಮಿ ಈ ರೀತಿಯ ದೇವಸ್ಥಾನದಲ್ಲಿ ಅರ್ಪಿಸ್ಬೋದು. ಆದರೆ ಒಂದಷ್ಟು ಬೆಣ್ಣೆ, ಇಲ್ಲದಿದ್ರೆ ತುಪ್ಪ ಆದರೂ ಸರಿ, ಹಳದಿ ವಸ್ತ್ರ, ಹಾಗೆಯೇ ಅರ್ಧ ಮೀಟ್ರಷ್ಟು ಹಳದಿ ವಸ್ತ್ರ ಕೊಡಿ, ತುಳಸಿ ಎಲೆಗಳು ಹಾಗೂ ಒಂದೆರಡು ತುಳಸಿ ಹಾರಗಳು. ಹಾಗೆಯೇ ಅದರ ಜೊತೆಗೆ 16, ಈ ನಂಬರ್ ನೋಟ್ ಮಾಡ್ಕೊಳ್ಳಿ, ಯಾಕಂದರೆ ನಂಬರ್ಗೆ ಏನು ಕನೆಕ್ಷನ್ ಅಂತ ಹೇಳ್ತೀನಿ. 16 ಬಾಳೆಹಣ್ಣು, 16 ವೀಳ್ಯದೆಲೆ, 16 ನಿಂಬೆಹಣ್ಣು, 16 ಅಡಿಕೆ ತುಂಡುಗಳು, ಇಷ್ಟನ್ನು ದೇವಸ್ಥಾನದಲ್ಲಿ ಅರ್ಪಿಸಿ. ಪುರುಷರು ಹಾಗೂ ಸ್ತ್ರೀಯರು ಯಾರು ಬೇಕಾದರೂ ಮಾಡ್ಬೋದು. ಮನೆಯಲ್ಲಿ ಒಬ್ಬರು ಯಾರಾದರೂ ಮಾಡಿದರೂ ಸಾಕು, ಅರ್ಚನೆ ಅವಶ್ಯಕತೆ ಇಲ್ಲ. ಇಲ್ಲಿ 16 ಸಂಖ್ಯೆ ಯಾಕೆ ಅಂತ, ಯಾಕೆ ಬಹಳ ಮುಖ್ಯ ಅಂತ ನಾನು ಹೇಳ್ತೀನಿ ವೀಕ್ಷಕರೇ. ಅದಕ್ಕೆ ನಾವು 16,000 ಕಿರಣಗಳು ಅಂತ ಹೇಳೋದು. ಗ್ರಂಥಗಳ ಪ್ರಕಾರ ಶ್ರೀಕೃಷ್ಣ ಮಹಾವಿಷ್ಣುವಿನ ಸಂಪೂರ್ಣ ಅವತಾರ. ಅಷ್ಟು ಅವತಾರ ದಶಾವತಾರಗಳಲ್ಲಿ ಶ್ರೀಕೃಷ್ಣನಿಗೆ ಮಾತ್ರ ಸಂಪೂರ್ಣ ಅವತಾರ ಅಂತ ನಮ್ಮ ಗ್ರಂಥಗಳಲ್ಲಿ ಹೇಳ್ತಾರೆ. ಅವನ ಸುತ್ತಲೂ 16,000 ಕಿರಣಗಳು ಅಥವಾ 16 ಕಾಲಗಳು ಅಂತ ಹೇಳ್ತಾರೆ. ಕಾಲಗಳು ಅಂದರೆ ಟೈಮ್ ಫ್ಯಾಕ್ಟರ್, ಅದು ಪ್ರಜ್ವಲಿಸ್ತಾ ಇತ್ತು ಅಂತ ಸ್ಪಷ್ಟವಾಗಿ ಹೇಳುತ್ತೆ. ಈ 16 ಕಿರಣಗಳು ಅಂದರೆ ಏನು ಅಂತ ಹೇಳ್ತೀನಿ, ಅದಕ್ಕೆ ಏನು ಅರ್ಥ ಅಂತ. ಅಂದರೆ ಅವನ ಗುಣಗಳು ಅಂತ ಅದಕ್ಕೆ ಅರ್ಥ. ಇದು ಯಾವುದು ಅಂದರೆ ದಯ ಅಂದರೆ ನಮ್ಮ ಗ್ರಂಥ ಕೊಡ್ತಾರೆ. ದಯ ಅಂದರೆ ಕರುಣೆ, ಭಾಳ ಕರುಣೆ ಅವನಿಗೆ, ಎಲ್ಲರ ಮೇಲೂ ಬಹಳ ಕರುಣೆ ಇತ್ತು. ಅಫೆಕ್ಷನ್ ಅಂತ ಹೇಳ್ತೀವಲ್ಲ ಆ ರೀತಿಯಲ್ಲಿ ಶತ್ರು ಮೇಲೂ ಕರುಣೆ ಇತ್ತಂತೆ. ಆಮೇಲೆ ಧರೀಯ ಅಂದರೆ ಸಿಕ್ಕಾಪಟ್ಟೆ ತಾಳ್ಮೆ ಇತ್ತಂತೆ, ಸಡನ್ನಾಗಿ ರಿಯಾಕ್ಟ್ ಮಾಡ್ತಾ ಇರಲಿಲ್ಲ. ಏನಿದ್ರು ನಾಲ್ಕು ಸರ್ತಿ ಯೋಚನೆ ಮಾಡಿ. ಅದಕ್ಕೆ ಶಿಶುಪಾಲಂದು ವಧ ಮಾಡಿದಾಗ ಅಡಿಕೆಗಳೆಲ್ಲ ಎಣಿಸ್ಕೊಂಡು 108 ಅವರು ಸುಮ್ಮನೆ ನಗ್ನಗ್ತಾನೇ ಕೂತಿದ್ದ ಅವನು. ಸಡನ್ನಾಗಿ ರಿಯಾಕ್ಷನ್ ತೋರ್ಸೋಕ್ಕೆ ಹೋಗಲಿಲ್ಲ. ಕ್ಷಮ. ನೋಡಿ ವೀಕ್ಷಕರೇ, ಈ ಗುಣಗಳು ನಾವು ಅಳವಡಿಸ್ಕೊಳ್ಳೋಕೆ ಭಾಳ ಕಷ್ಟ ಆಗುತ್ತೆ ಸಂಪೂರ್ಣವಾಗಿ. ಪ್ರಯತ್ನ ಪಡಬೇಕು. ಕ್ಷಮ ಅಂದರೆ ಏನೇ ತಪ್ಪು ಮಾಡಿದ್ರೂ ಕ್ಷಮಿಸೋದು, ಆದಷ್ಟು ಮಟ್ಟಿಗೆ ಶಿಕ್ಷೆ ಕೊಡೋದು ಅದೆಲ್ಲ ಇರಲಿಲ್ಲ. ನೆಕ್ಸ್ಟು ನ್ಯಾಯ, ನ್ಯಾಯವಾಗಿ ನಡ್ಕೊಳ್ಳೋದು, ನ್ಯಾಯ ಕೊಡಿಸೋದು. ಅದಾದಮೇಲೆ ನೆಕ್ಸ್ಟು ನಿರಾಪೇಕ್ಷ ಅಂದರೆ ಜಸ್ಟಿಸ್ ಅಂತ ಹೇಳ್ತೀವಲ್ಲ ಅದು. ಅವನು ಜಸ್ಟ್ ಅಂದರೆ ತಪ್ಪು ಕೆಲಸಗಳು ಮಾಡ್ತಾ ಇರಲಿಲ್ಲ, ತಪ್ಪು ಕೆಲಸ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ. ನಿರಾಸಕ್ತ ಅಂದರೆ ವೈರಾಗ್ಯ. ಇಷ್ಟೆಲ್ಲ ಅವನಿಗಿದ್ರು, ರಾಜ್ಯ ಇತ್ತು, ದುಡ್ಡಿತ್ತು, ಸ್ಫುರದ್ರೂಪಿ ಆಗಿದ್ದ, ಶಕ್ತಿ ಇತ್ತು, ಎಲ್ಲ ಬುದ್ಧಿ ಇತ್ತು, ಎಲ್ಲ ಇತ್ತು. ಆದ್ರೂ ಭಾಳ ವೈರಾಗ್ಯನೂ ಇತ್ತು, ಯಾವುದಕ್ಕೂ ಅವನು ಅಟ್ಯಾಚ್ ಆಗಿರಲಿಲ್ಲ. ಅದರ ಬಗ್ಗೆನೇ ನಮಗೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಭಾಳ ಸ್ಪಷ್ಟವಾಗಿ ಹೇಳ್ತಾನೆ, ಸುಖ ದುಃಖ ಸಮಯಕೃತ ಲಾಭ ಲಾಭ ಜಯ ಜಯ ಅಂತ. ಆದರೆ ಅಟ್ಯಾಚ್ಮೆಂಟ್ಸು ಭಾಳ ಇಟ್ಕೊಳ್ಳೋಕೆ ಹೋಗಬಾರ್ದು ಅಂತ. ಅದಾದಮೇಲೆ ನೆಕ್ಸ್ಟು ತಪಸ್ಯ, ಧ್ಯಾನ ಹಾಗೂ ಆಧ್ಯಾತ್ಮಿಕ ಶಕ್ತಿ ಹಾಗೂ ಚಿಂತನೆ ಅವನಲ್ಲಿ ಅಪಾರವಾಗಿತ್ತು. ಆಮೇಲೆ ಅಪರ್ಚಿತ್ತ ಅಂತ ಹೇಳ್ತಾರೆ. ಅಪರ್ಚಿತ್ತ ಅಂದರೆ ಅವನು ಅಜೇಯ, ಸೋಲಿಲ್ಲದವನು, ಯಾವುದೇ ವಿಷಯದಲ್ಲಿ ಯಾರೋ ಅವನು ಸೋಲ್ಸೋಕ್ಕಾಗ್ತಾ ಇರಲಿಲ್ಲ.
ಆಮೇಲೆ ಧನಶೀಲ ಅಂದರೆ ಸಂಪತ್ತು ಪ್ರಸಾದೋತ್ಸವನು, ಅವನೇ ಪ್ರಸಾದಿಸ್ತಂತೆ ಸಂಪತ್ತನ್ನ. ಸೊ ನೀವು ಕೃಷ್ಣನ ಧ್ಯಾನ ಮಾಡಿದ್ರೆ ನಿಮಗೆ ಸಂಪತ್ತು ಇಲ್ಲದ್ರೆ ಆ ಕುಚೇಲನ ಕಥೆ ಎಲ್ಲರೂ ಕೇಳೇ ಇರ್ತಿರಲ್ಲ, ಸಂಪತ್ತು ಬರುತ್ತೆ ಅಂತ. ಸೌಂದರ್ಯಮಯ ಅಂದರೆ ಅತಿ ಸುಂದರಾಂಗ, ಸ್ಫುರದ್ರೂಪಿ. ಏನು ಅವನಿಂತ ಸ್ಫುರದ್ರೂಪಿಲಿ ಯಾರೂ ಇಲ್ಲ ವೀಕ್ಷಕರೇ. ಆಮೇಲೆ ನೃತ್ಯಜ್ಞ ಅಂತ ಹೇಳ್ತಾರೆ, ಅಂದರೆ ನರ್ತನೆಯಲ್ಲಿ ಪರಿಣಿತ, ಅವನು ಭಾಳ ಎಕ್ಸ್ಪರ್ಟ್ ಡ್ಯಾನ್ಸರ್ ಅವನು. ಅದಾದಮೇಲೆ ಸಂಗೀತೈನ ಅಂದರೆ ಅದ್ಭುತ ಹಾಡುಗಾರ, ಅತ್ಯುತ್ತಮ ಸಂಗೀತಗಾರ ಅಂತ. ಅವನು ಹಾಡೋಕ್ಕೆ ಶುರು ಮಾಡಿದ್ರೆ ಗೊತ್ತೇ ಇದೆಯಲ್ಲ, ನಾವೆಲ್ಲ ಮುಳುಗಿಬಿಡ್ತೀವಿ. ಆಮೇಲೆ ನೀತಿಬಾದಿ ಅಂದರೆ ಪ್ರಾಮಾಣಿಕತೆಯ ಪ್ರತಿರೂಪ ಅವನು. ಸತ್ಯಬಾದಿ ಅತಿ ಸತ್ಯವಂತ, ಸತ್ಯದ ಪ್ರತಿರೂಪ ಅವನು. ಆಮೇಲೆ 16ನೇದು ಸರ್ವಜ್ಞಥ ಅಂದರೆ ಸರ್ವ ಶುಭ ಕಲೆಗಳಲ್ಲೂ ಪರಿಣಿತ ಅವನು. Expert in music, fine arts, drama, painting, poetry. Poetry ಅಂದರೆ ನೋಡಿ, ಅದಕ್ಕೆ ತಾನೇ ಭಗವದ್ಗೀತೆಯಲ್ಲಿ ಅಷ್ಟು ಅದ್ಭುತವಾಗಿ ಹೇಳಿರೋದು ಅವನು ಶ್ಲೋಕಗಳನ್ನು. ಅವನ ಬಾಯಲ್ಲಿ ಅದಕ್ಕೆ ಅಷ್ಟು ಅದ್ಭುತವಾಗಿ ಬಂದಿದ್ದು. ಮತ್ತು ಇನ್ನೊಂದು 16ನೇದು ಆ್ಯಕ್ಚುಲಾಗಿ ಸರ್ವಾಣಿ ಎಂತಹ ಅಂತ, ಅಂದರೆ ಎಲ್ಲವನ್ನೂ ನಿಯಂತ್ರಣ ಮಾಡೋನು, ಕಂಟ್ರೋಲ್ಸ್ the entire universe ಅಂತ ಅದರಲ್ಲಿ ಅವನ ವಿಶ್ಲೇಷಣೆ ಕೊಡ್ತಾರೆ. ಅದಕ್ಕೆ ಈ ವಸ್ತುಗಳೆಲ್ಲ 16 16 16 ಕೊಡಬೇಕು ಅಂತ ಅದರ ಮೇಲೆ ಆಧಾರಿತವಾಗಿ ನಾನು ಹೇಳಿರೋದು. ಪುರೋಹಿತರು ಅದರಲ್ಲಿ ಏನಾದರೂ ಸ್ವಲ್ಪ ನಿಮಗೆ ವಾಪಸ್ಸು ಕೊಟ್ಟರು ಇಸ್ಕೊಂಬನ್ನಿ, ಕೊಡಲಿಲ್ಲ ಅಂದರೂ ತೊಂದರೆ ಇಲ್ಲ. ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಳ್ಳಿ ದೇವರಿಗೆ. ಆ ನಂತರ ದೇಗುಲದ ಆವರಣದಲ್ಲಿ ಹೊರಗಡೆ ಆದರೂ ಪರವಾಗಿಲ್ಲ, ಒಳಗಡೆ ಆದರೂ ಪರವಾಗಿಲ್ಲ, ಇವಾಗ ನಾನೊಂದು ಹೇಳುವಂಥ ಶ್ಲೋಕವನ್ನು 54 ಬಾರಿ ಜಪಿಸಿ ವೀಕ್ಷಕರೇ. ಜನ್ಮಾಷ್ಟಮಿ ದಿನ ಕುಜನ ಪ್ರಭಾವ ಜೋರಾಗಿ ಇರೋದ್ರಿಂದ ಶ್ರೀಕೃಷ್ಣನ ಸುದರ್ಶನ ಮಂತ್ರವನ್ನು ಜಪಿಸಿದರೆ ಅದು ಬಹಳ ಒಳ್ಳೆಯದು. ಇದು ಶತ್ರುಗಳನ್ನ ದೂರ ಇಡುತ್ತೆ, ಆರೋಗ್ಯ ಕೊಡುತ್ತೆ, ಸಂಪತ್ತು ಕೊಡುತ್ತೆ, ಮನಃಶಾಂತಿ ಕೊಡುತ್ತೆ, ಹಿಂಸೆ ಕೊಡೋರನ್ನ ದೂರ ಮಾಡುತ್ತೆ, ನಿಮ್ಗೆ ಯಾವುದೋ ರೀತಿಯಲ್ಲಿ ರಕ್ಷಣೆ ಸಿಗುತ್ತೆ ಸಾಧಾರಣವಾಗಿ 8 ತಿಂಗಳಲ್ಲಿ ಅಂತ ಹೇಳ್ತಾರೆ. ಈ ಶ್ಲೋಕ ಈ ರೀತಿಯಲ್ಲಿ ಬರುತ್ತೆ ವೀಕ್ಷಕರೇ, ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ಓಂ ಪ್ರಾಂ ರೀಂ ರುಂ ದೀಪ್ತ್ರೆ ಜ್ವಾಲ ಪರೀತಾಯ ಸರ್ವದಿಗ್ಶೋಭನ ಕರವೇ ಕರೇಯ ಹುಂ ಫಟ್ ಬ್ರಹ್ಮಣೇ ಪರ ಜ್ಯೋತಿಷ ಸ್ವಾಹ ಓಂ ನಮೋ ಭಗವತೆ ಸುದರ್ಶನಾಯ ಅಂತ.
ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಓಂ ನಮೋ ಭಗವತೆ ಮಹಾಸುದರ್ಶನಾಯ, ಓಂ ಪ್ರಾಂ ರೀಂ ರುಂ, ಇದೆಲ್ಲ ಬೀಜ ಮಂತ್ರಗಳು. ದೀಪ್ತ್ರೆ ಜ್ವಾಲ ಪರೀತಾಯ ಸರ್ವ ದಿಗ್ಶೋಭನ ಕರವೇ ಕರೇಯ ಹುಂ ಫಟ್ ಬ್ರಹ್ಮಣೇ ಪರಜ್ಯೋತಿಷ ಸ್ವಾಹ, ಓಂ ನಮೋ ಭಗವತೆ ಸುದರ್ಶನಾಯ ಅಂತ. ಆ ನಂತರ ಮನೆಗೆ ತೆರಳಿ ನಿಮಗನ್ಸಿದ್ರೆ ಮನೆಯಲ್ಲಿ ಮತ್ತೊಮ್ಮೆ ಉತ್ತರಾಭಿಮುಖ ಈ ಮಂತ್ರವನ್ನು ವೈಖಾರಿ ರೂಪದಲ್ಲಿ ಜೋರಾಗಿ ಮತ್ತೆ 54 ಬಾರಿ ಜಪಿಸಿ. ಇನ್ನು ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ ಅಂದರೆ ನಾನು ಹೇಳಿರೋ ಈ ಸಾಮಗ್ರಿಗಳನ್ನು ಯಾರಾದರೂ ಬಡವರಿಗೆ ಆದರೂ ದಾನ ಮಾಡ್ಬೋದು. ಶ್ರೀಕೃಷ್ಣ ಕುಚೇಲನ್ನ ನೋಡ್ಕೊಂಡಲ್ಲ ಹಾಗೆ ನೋಡ್ಕೋಬೋದು. ಅದ್ರ ಜೊತೆ ಸ್ವಲ್ಪ ದಕ್ಷಿಣೆ ಕೂಡ ಇಡಿ. ಇನ್ನು ಬೇರೆ ದೇಶಗಳಲ್ಲಿರೋರು ಟೈಮ್ ಡಿಫ್ರೆನ್ಸ್ ಬಗ್ಗೆ ಯೋಚನೆ ಮಾಡೋದು ಬೇಡ. ನಾನಿಲ್ಲಿ ಹೇಳಿರೋ ಸಮಯವನ್ನು ಅಲ್ಲೂ ಪಾಲಿಸಿ. ಇನ್ನು ಕೆಲವರು ಹೊರ ದೇಶಗಳಲ್ಲಿ ಈ ರೀತಿ ಮಾಡೋಕ್ಕಾಗಿಲ್ಲ ಅಂದರೆ ಈಗ ನಾನು ಹೇಳಿರೋ ಈ ಸುದರ್ಶನ ಮಂತ್ರವನ್ನು ಬೆಳಗ್ಗೆ 108 ಬಾರಿ ಹಾಗೂ ಸಂಜೆ 108 ಬಾರಿ ವೈಖಾರಿ ರೂಪದಲ್ಲಿ ಉತ್ತರಾಭಿಮುಖ ಸ್ವಲ್ಪ ಜೋರಾಗಿ ಜಪಿಸಿ. ಹಾಗೇನೆ ಹೊರದೇಶದಲ್ಲಿರೋರು ಅವ್ರಿಗಾಗಿಲ್ಲ ಅಂದರೆ ಈ ವಸ್ತುಗಳನ್ನು ಅವರ ಸ್ನೇಹಿತರು ಅಥವಾ ಸಂಬಂಧಿಕರನ್ನು ಇಲ್ಲಿರುವಂಥ ಇಂಡಿಯಾದಲ್ಲಿರುವಂಥವ್ರನ್ನ ರಿಕ್ವೆಸ್ಟ್ ಮಾಡ್ಕೋಬೋದು. ಇಲ್ಲಿ ನಮ್ಮ ದೇಶದಲ್ಲಿ ಅದನ್ನು ದಾನ ಮಾಡಿಸ್ಬೋದು. ಇನ್ನು ಅದೂ ಆಗದೆ ಇಲ್ಲ ಅಂತಂದರೆ ಬರೀ ಈ ಶ್ಲೋಕವನ್ನು ಎರಡೊತ್ತು ಭಕ್ತಿಯಿಂದ ನಾನು ಆವಾಗಲೇ ಹೇಳಿದಾಗೆ 108 108 ಬಾರಿ ಜಪಿಸಿ. ಜನ್ಮಾಷ್ಟಮಿ ದಿನ ಹಾಗೂ ಅಲ್ಲಿಂದ 8 ದಿನಗಳವರೆಗೂ ಸಸ್ಯಾಹಾರ ಮಾತ್ರ ಸೇವನೆ ಮಾಡಬೇಕು. ಬ್ರಹ್ಮಚಾರ್ಯ ಪಾಲನೆ ಕೂಡ ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಮನೆಯಲ್ಲಿ ಭಗವದ್ಗೀತೆ ಪುಸ್ತಕ ಇದ್ದರೆ ಅದನ್ನು ದೇವರ ಮನೆಯಲ್ಲಿಟ್ಟು ಹೂ ಅರ್ಪಿಸಿ ಸರಳವಾಗಿ ಪೂಜೆ ಮಾಡಿಕೊಳ್ಳಿ. ಇಷ್ಟು ಮಾಡಿದರೆ ವೀಕ್ಷಕರೇ, 8 ತಿಂಗಳಲ್ಲಿ ನಿಮಗೆ ಶ್ರೀಕೃಷ್ಣನ ಆಶೀರ್ವಾದದಿಂದ ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ಮನಸ್ಸಿಗೆ ಹಾಗೂ ದೇಹಕ್ಕೆ ಸುಖ ಹಾಗೂ ಆರೋಗ್ಯ ಸಿಗುತ್ತೆ. ಇಷ್ಟು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಎಂದಿನಂತೆ ನಿಮ್ಮೆಲ್ಲರಿಗೂ ನನ್ನ ಗೌರವಾನ್ವಿತ ನಮಸ್ಕಾರಗಳು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಕೃಷ್ಣಂ ವಂದೇ ಜಗದ್ಗುರುಂ.